ಉಡುಪಿ ಜಿಲ್ಲೆಯಲ್ಲಿ ಕಳೆದ ಹಲವಾರು ದಿನಗಳಿಂದ ಶಾಲೆ ಓಪನ್ ಆದ ಮೇಲೆ ಸುಮಾರು ಕಂಪ್ಲೇಂಟ್ಸ್ ಬಂದಿದೆ ಶಾಲೆಗೆ ಮಕ್ಕಳನ್ನು ಓವರ್ಲೋಡಿಂಗ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ ರಿಕ್ಷಾಗಳಲ್ಲಿ ಅನ್ಸೇಫಾಗಿ ಡೇಂಜರಸ್ ಆಗಿ ಕರ್ಕೊಂಡು ಹೋಗ್ತಿದ್ದಾರೆ ಅದೇ ರೀತಿ ಬಸ್ಸುಗಳಲ್ಲೂ ಓವರ್ಲೋಡಿಂಗ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ ಕೆಲ ಬಸ್ಸುಗಳಿಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲ ಇವೆಲ್ಲ ಇಲ್ಲದಿದ್ದರೂ ಡೇಂಜರಸ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ ನಿನ್ನೆ ಬ್ರಹ್ಮವಾರದಲ್ಲೂ ಒಂದು ಘಟನೆ ಆಗಿದೆ ಒಂದು ಶಾಲಾ ಮಕ್ಕಳನ್ನು ಸಾಗಿಸ್ತಾ ಇರುವಂಥ ಬಸ್ಸಿಗೆ ಒಂದು ಗಾಡಿ ತಾಗಿ ಆರು ಏಳು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಇಬ್ಬರು ಜನ ಅಡಿಷ್ನಲ್ ಎಸ್ ಪಿ ಅವರ ನೇತೃತ್ವದಲ್ಲಿ ನಾವು ಒಂದು ಕಾರ್ಯಾಚರಣೆ ಇವತ್ತು ಮಾಡಿದ್ದೀವಿ ಇಡೀ ಉಡುಪಿ ಜಿಲ್ಲೆಯಲ್ಲಿರುವ ಎಲ್ಲ ಸಬ್ ಡಿವಿಷನ್ಗಳಲ್ಲೂ ಎಲ್ಲ ಆಫೀಸರ್ಸು ಈ ಸ್ಪೆಷಲ್ ಟ್ರಾಫಿಕ್ ಡ್ರೈವಲ್ಲಿ ಭಾಗವಹಿಸಿದ್ದೀವಿ ಕಾರ್ಯಕ್ರಮ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಶಾಲೆಗಳಿಗೆ ಮಕ್ಕಳನ್ನು ಕರ್ಕೊಂಡು ಬರ್ತಾ ಇರುವಂತಹ ಓಮ್ನಿ ವೆಹಿ ಓಮ್ನಿ ಗಾಡಿಗಳು ಮತ್ತು ಆಟೋ ರಿಕ್ಷಾಗಳು ಮತ್ತು ಬಸ್ಸುಗಳು ಶಾಲಾ ಬಸ್ಸುಗಳು ಇವೆಲ್ಲ ಡ್ರೈವರ್ಸಿಗೆ ಮೊದಲನೇದಾಗಿ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಚೆಕ್ ಮಾಡೋದು ಅಥವಾ ಮಕ್ಕಳನ್ನು ಕರ್ಕೊಂಡ್ಬಿರುವಂಥ ಈವನ್ ಬೈಕಲ್ಲಿ ಪೇರೆಂಟ್ಸ್ ಕರ್ಕೊಂಡ್ಬಂದಿತ್ತು ಅಂದರೆ ಒಂದು ಟ್ರಂಕ್ ಆ್ಯಂಡ್ ಡ್ರೈವಿಂಗ್ ಚೆಕ್ ಮಾಡುವಂಥದ್ದು ಒಂದು ಎರಡನೋದು ಇವರದ್ದು ಎಲ್ಲ ದಾಖಲಾತಿಗಳು ಪ್ರಾಪರಾಗಿದೆ ಅಂತ ಇರುವಂಥದ್ದು ಎರಡನೇ ವಿಷಯ ಓವರ್ ಓವರ್ಲೋಡಿಂಗ್ ಬಗ್ಗೆ ಇದು ಆಲ್ರೆಡಿ ಕಳೆದ ಒಂದು ವಾರದಲ್ಲಿ ಎಲ್ಲ ರಿಕ್ಷಾ ಚಾಲಕರಿಗೂ ಎಲ್ಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಂದ ಮೀಟಿಂಗ್ ಮಾಡಿ ಓವರ್ಲೋಡಿಂಗ್ ಮಾಡಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ ಆ ಬಸ್ನವರಿಗೂ ಇದೇ ರೀತಿ ಎಚ್ಚರಿಕೆ ಕೊಟ್ಟಿದ್ದೀವಿ ಆದರೂ ಈ ಥರ ವೈಲೇಷನ್ಸ್ ಕಂಡು ಬಂದಿದೆ ಸೊ ಇವತ್ತು ಸುಮಾರು ವಾಹನಗಳ ಮೇಲೆ ನಾವು ಪ್ರಕರಣಗಳನ್ನು ದಾಖಲೆ ಮಾಡಿದ್ದೀವಿ ಉಡುಪಿ ಜಿಲ್ಲೆಯಲ್ಲಿ ಸುಮಾರು ತೊಂಬೈನೂರು ಮೂವತ್ತು ವಾಹನಗಳನ್ನು ನಾವು ಶಾಲೆಗಳಿಗೆ ಮಕ್ಕಳನ್ನು ಸಾಗಿಸುವಂಥ ವಾಹನಗಳು ತೊಂಬೈನೂರು ಮೂವತ್ತು ವಾಹನಗಳನ್ನು ಚೆಕ್ ಮಾಡಿ ಅದರಲ್ಲಿ ಇನ್ನೂರ ಎಂಬತ್ತೆರಡು ಐ ಎಮ್ ಬಿ ಕೇಸಸ್ ನಾವು ಇವತ್ತು ಫೈಲ್ ಮಾಡಿದ್ದೀವಿ ಎಲ್ಲರೂ ಸೇರಿ ಒಂದು ಲಕ್ಷ ಅರವತ್ತು ಸಾವಿರ ಹತ್ರ ದಂಡವನ್ನು ಇವತ್ತು ಅವರ ಕಡೆಯಿಂದ ಕಟ್ಟಿಸಿದ್ದೀವಿ ಇದರಲ್ಲಿ ಒಂದು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಕೇಸ್ ಇತ್ತು ಮಗಳನ್ನು ಮಕ್ಕಳನ್ನು ಶಾಲೆಗೆ ಬಿಡೋಕ್ಕೆ ಬಂದಿದ್ದಾಗ ಅವ್ರದ್ದು ಪೋಷಕರೇ ಡ್ರಿಂಕ್ ಮಾಡಿ ಗಾಡಿ ಓಡಿಸ್ತಾ ಇರುವಂಥ ಒಂದು ಘಟನೆ ನಡೆದಿದೆ ಸೊ ಬೇರೆ ವಾಹನಗಳದ್ದು ನಾವು ಎಲ್ಲ ರೀತಿಯಲ್ಲಿ ಪರ್ಫೆಕ್ಟಾಗಿರಬೇಕು ಅಂತ ನಾವು ಮೋಟರ್ ವೆಹಿಕಲ್ ಆ್ಯಕ್ಟ್ ರೂಲ್ಸ್ ಎಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ ಆದರೆ ಹೆಚ್ಚಿನದಾಗಿ ಮಕ್ಕಳನ್ನು ಸಾಗಿಸುವಂಥ ವಾಹನಗಳಲ್ಲಿ ಈ ಥರ ವೈಲೇಷನ್ಸ್ ಇರಬಾರ್ದು ಅಂತ ಇಂಪಾರ್ಟೆಂಟ್ ಇದೆ ಈ ಥರ ಸಿಮಿಲರ್ ಡ್ರೈವ್ಸ್ ಬೆಂಗಳೂರಲ್ಲೂ ಮತ್ತು ಇತರ ನಗರಗಳಲ್ಲೂ ಮಾಡಿದ್ದಾರೆ ಸೊ ನಾವು ಬಟ್ಟಿ ಇಲ್ಲಿ ಇವತ್ತು ಮಾಡಿದ್ದೀವಿ ಇವತ್ತು ನಾವು ಏನು ಓವರ್ಲೋಡಿಂಗು ಮತ್ತು ಈ ಥರದ್ದು ಕಂಡು ಬಂದಿದೆ ಅವರಿಗೆ ಇವತ್ತು ನಾವು ವಾಹನಗಳನ್ನು ಸೀಸ್ ಮಾಡ್ತಿಲ್ಲ ಅವ್ರನ್ನು ಬಿಟ್ಟು ಕಳಿಸ್ತೀವಿ ಒಂದು ವಾರ ಟೈಮ್ ಕೊಡ್ತೀವಿ ಅವರಿಗೆ ಏನೋ ಓವರ್ಲೋಡಿಂಗ್ ಇದೆ ಯಾಕೆಂದರೆ ಮಕ್ಕಳು ಅದು ಸಮಸ್ಯೆ ಆಗ್ತದೆ ಈಗ ನಾವು ಕೂಡಲೇ ನಾಳೆಯಿಂದ ವಾಹನ ಓಡಿಸಬಾರ್ದು ಅಂತ ಹೇಳಿದ್ರೆ ಅವರಿಗೆ ಒಂದು ನಾಲ್ಕೈದು ದಿನ ಆಲ್ಟರ್ನೇಟ್ ಟ್ರಾನ್ಸ್ಪೋರ್ಟ್ ಅರೇಂಜ್ಮೆಂಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಕೊಟ್ಟಾದ ಮೇಲೆ ಇನ್ನೊಂದು ವಾರ ಬಿಟ್ಟು ಮತ್ತು ನಾವು ಇದೇ ಡ್ರೈವ್ ಮಾಡ್ತೀವಿ ಆವಾಗ ನಾವು ಏನು ವಾಹಗಳ ವಾಹನಗಳು ಸಿಗ್ತದೆ ಅದನ್ನು ಎಫ್ ಆರ್ ಎ ದಾಖಲು ಮಾಡಿಕೊಂಡು ನಾವು ವೆಹಿಕಲ್ಸನ್ನು ಸೀಸ್ ಮಾಡೋ ಕಾರ್ಯಕ್ರಮ ಮಾಡ್ತೀವಿ ಸೊ ಎಲ್ಲ ಪೋಷಕರತ್ರನೂ ನನ್ನ ಒಂದು ಮನವಿ ಏನಂತ ಹೇಳಿದರೆ ಏನೋ ಕಡಿಮೆ ರೈತಕ್ಕೆ ಕಳಿಸ್ಬೋದು ಅಂತ ಹೇಳಿ ಮಕ್ಕಳನ್ನು ಓವರ್ಲೋಡ್ ಮಾಡಿ ಕಳಿಸ್ಬಾರ್ದು ನಿಮ್ಮದು ಜವಾಬ್ದಾರಿ ಇದೆ ಈ ವಿಷಯದಲ್ಲಿ ಅದನ್ನು ನೀವು ಪಾಲನೆ ಮಾಡ್ಕೋಬೇಕಾಗ್ತದೆ ನಮ್ಮ ಇಲಾಖೆ ವತಿಯಿಂದ ಉಳಿದ ಶಾಲಾ ಮತ್ತು ಕಾಲೇಜು ಸಂಸ್ಥೆಗಳು ಇದನ್ನು ಕಂಪ್ಲೈಂಟ್ ಮಾಡ್ತಿದ್ದೇವೆ ಅಂತ ನಾವು ನಮ್ಮ ಕಡೆಯಿಂದ ಇದೇ ಥರ ಡ್ರೈವ್ ಮಾಡಿ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ ಓಕೆ ಶಾಲೆ